ಇವತ್ತೊಂದು ಚಿಕನ್ ಕರಿ ಮಾಡ್ತಾ ಇದ್ದೇನೆ. ಇದು ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಇದು ಯಾವ ಚಿಕನ್ ಕರಿ ಅಂತ ವಿಡಿಯೋ ಲಾಸ್ಟಲ್ಲಿ ಹೇಳ್ತೇನೆ. ಬೈ ಚಾನ್ಸ್ ತುಂಬ ಟೇಸ್ಟ್ ಆಗಿದ್ರೆ ನಿಮ್ಮ ಜೊತೆ ಶೇರ್ ಮಾಡುವಂಥ ವಿಡಿಯೋ ಮಾಡಿಟ್ಟಿದ್ದೆ. ಹೇಳಲಿಕ್ಕಾಗೋದಿಲ್ಲ, ಅಷ್ಟು ಬಂದಿದೆ.
ಆಸಮ್.
ಹಾಗಾಗಿ ನಿಮ್ಮ ಜೊತೆಗೂ ಶೇರ್ ಮಾಡುವಂಥ. ಚಿಕನ್ ಒಂದು ಕೆ ಜಿ ಚಿಕನ್ ತಗೊಂಡಿದ್ದೇನೆ, ಚೆಂದ ಮಾಡಿ ತೊಳೆದಿಟ್ಟಿದ್ದೇನೆ. ಆನಂತರ ಇದಕ್ಕೆ ಮಸಾಲೆಗೆ ಮೆಣಸಿನ ಹುಡಿ, ಅರಶಿನ ಹುಡಿ, ಹಾಗೆಯೇ ಕೊತ್ತಂಬರಿ ಹುಡಿ, ಸ್ವಲ್ಪ ಗರಂ ಮಸಾಲ, ಹಾಗೆಯೇ ಪೆಪ್ಪರ್, ಕಾಳು ಮೆಣಸು, ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಕೊತ್ತಂಬರಿ ಹುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮನೆಯಲ್ಲಿ, ಪೆಪ್ಪರ್ ಎಲ್ಲ ನಾನೇ ಮನೆಯಲ್ಲಿ ಮಾಡಿರುವಂಥದ್ದು. ಅದನ್ನೆಲ್ಲ ಹಾಕಿ ಈಗ ಈ ಚಿಕನನ್ನು ಸೇರಿಸಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಡಬೇಕಂತೆ. ನಾನು ಅರ್ಧ ಗಂಟೆ ಇಟ್ಟಿರಲಿಲ್ಲ, ತಕ್ಷಣ ಬೇರೆಲ್ಲ ಹಾಕಿದೆ. ಇದನ್ನು ಮಿಕ್ಸ್ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಇಟ್ಟರು ಆಗ್ತದೆ. ಚೆಂದ ಮಾಡಿ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಎಲ್ಲ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಇಟ್ಟರ ಇಟ್ಟ ನಂತರ ಇದಕ್ಕೆ ಒಂದು ಅರ್ಧ ಕಪ್ ಅಥವಾ ಒಂದು ಮುಕ್ಕಾಲು ಕಪ್ಪಷ್ಟು ಮೊಸರನ್ನು ಸೇರಿಸಬೇಕು. ಆನಂತರ ಒಂದು ಅರ್ಧ ಲೆಮನಿನ ಜ್ಯೂಸು, ಸಣ್ಣ ಲೆಮನಿನ ಒಂದು ಅರ್ಧ ಜ್ಯೂಸು ಸಾಕಿದ್ರೆ ತುಂಬ ಜ್ಯೂಸ್ ಇತ್ತು, ಸರಿಯಾಗಿ ಹಿಂಡಲಿಲ್ಲ ನಾನು, ಸ್ವಲ್ಪನೇ ಜ್ಯೂಸ್ ಹಾಕಿದ್ದೇನೆ. ಆನಂತರ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಮೊಸರು ಕೂಡ ಸೇರಿಸ್ತಾ ಇದ್ದೇನೆ. ಕಪ್ಪಲ್ಲಿ ಮೆಜರ್ ಹಾಕುದಾದ್ರೆ ಮೆಜರ್ ತೆಗೆದೇ ಹಾಕಿ, ನಾನು ಅಂದಾಜಿಗೆ ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ ನಾವು ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೊಪ್ಪು ಹಾಗೆಯೇ ಪುದೀನ. ನಾನಿಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಜೊತೆಗೆ ಕಟ್ ಮಾಡಿದ್ದೆ ಕ್ಲೀನ್ ಮಾಡಿ, ಹಾಗಾಗಿ ಬೇರೆ ಬೇರೆ ತೋರಿಸ್ಲಿಕ್ಕೆ ಆಗಲಿಲ್ಲ. ಕೊತ್ತಂಬರಿ ಸೊಪ್ಪು ಒಂದು ಹಿಡಿ, ಒಂದು ಅರ್ಧ ಹಿಡಿಯಷ್ಟು ಪುದೀನ, ಆನಂತರ ಒಂದು ನಾಲ್ಕೈದು ಎಲೆ ಕರಿಬೇವು, ಆನಂತರ ಎರಡು ಈರುಳ್ಳಿ, ಹಾಗೇನೆ ಒಂದು ದೊಡ್ಡ ಟೊಮೆಟೊ, ಇಷ್ಟು ಹಾಕಿ ನೀಟಾಗಿ ಇದನ್ನು ಮಿಕ್ಸ್ ಮಾಡಬೇಕು, ಎಲ್ಲ ರೀತಿ ಮಿಕ್ಸ್ ಆಗುವ ಹಾಗೆ. ನಂತರ ಈ ಟೊಮೆಟೊ ಮತ್ತು ಈರುಳ್ಳಿ ಹಾಕಿದ ನಂತರ ಜಾಸ್ತಿ ಹೊತ್ತು ಇಡಲಿಕ್ಕಿಲ್ಲ, ಒಂದು ಹತ್ತು ನಿಮಿಷ ಇಟ್ಟರೆ ಸಾಕಂತೆ. ಅದರ ಮೊದಲು ನೀವು ಮೆಣಸು ಎಲ್ಲ ಹಾಕಿರ್ತೀರಲ್ಲ, ಮೆಣಸಿನ ಹುಡಿ, ಅರಶಿನ ಹುಡಿ ಎಲ್ಲ, ಆವಾಗ ಒಂದು ಹಾಫ್ ಆ್ಯನ್ ಅವರ್ ಇಡಬೇಕು. ಈ ಟೊಮೆಟೊ ಈರುಳ್ಳಿ ಎಲ್ಲ ಸೇರಿಸಿದ ನಂತರ ಹತ್ತು ನಿಮಿಷ ಸಾಕಂತೆ. ನಾನಿದನ್ನು ಮತ್ತೆ ಸೇರಿಸಿದ್ರಿಂದ ಫಸ್ಟಿಗೆ ನಾನು ಮ್ಯಾರಿನೇಟ್ ಮಾಡಿ ಇಡಲಿಲ್ಲ ಅಲ್ವಾ, ಹಾಗಾಗಿ ಈಗ ಒಂದು ಇಪ್ಪತ್ತು ನಿಮಿಷದಷ್ಟು ಟೈಮ್ ಇದನ್ನು ಹಾಗೇನೆ ಇಡ್ತೇನೆ. ಫ್ರಿಜ್ಜಲ್ಲಿ ಇಡಬೇಕು ಅಂತಿಲ್ಲ, ಹೊರಗಡೆನೇ ಇರಲಿ. ಈ ಟೊಮೆಟೊ ಈರುಳ್ಳಿಯನ್ನು ಕಿವುಚಿ ಕಿವುಚಿ ಮಿಕ್ಸ್ ಮಾಡ್ತಾ ಇಡಬೇಕು. ಇಪ್ಪತ್ತು ನಿಮಿಷ ಆದಮೇಲೆ ಒಂದು ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಸಾಕು. ಆನಂತರ ಅದಕ್ಕೆ ಒಂದು ಪಲಾವ್ ಎಲೆ, ಒಂದು ಸ್ವಲ್ಪ ಚಿಟಿಕೆಯಷ್ಟು ಸೋಂಪು, ಅದು ಸ್ವಲ್ಪ ಮಿಕ್ಸ್ ಮಾಡಿ ಎಣ್ಣೆ ಬಿಸಿಯಾಗಿ ಸ್ವಲ್ಪ ಅದರ ಫ್ಲೇವರ್ ಬಿಡುವಾಗ ಈ ಮಿಕ್ಸ್ ಮಾಡಿಟ್ಟ ಚಿಕನನ್ನು ಹಾಕಿದ್ದನ್ನು ಈ ಎಣ್ಣೆಯಲ್ಲಿ ಸ್ವಲ್ಪ ಹಾಕಿ ಇದಕ್ಕೊಂದು ಎರಡು ನಿಮಿಷ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಲೋ ಫ್ಲೇಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಬೋದು. ಆನಂತರ ಇದನ್ನೊಂದು ಎರಡು ನಿಮಿಷ ಫ್ರೈ ಮಾಡಿದ ನಂತರ ಇದು ಹಾಗೇನೆ ಇರಲಿ, ಮುಚ್ಚಳ ಮುಚ್ಚಿಟ್ಟು ಹಾಗೇನೆ ಇಡುವ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡಲಿಕ್ಕೆ ಉಂಟು, ಅಂದರೆ ಒಂದು ಗ್ರೈಂಡ್ ಮಾಡಲಿಕ್ಕೆ ಉಂಟು, ಒಂದು ಪೇಸ್ಟ್.
ಈಗ ಗ್ರೈಂಡ್ ಮಾಡಲಿಕ್ಕೆ ಒಂದು ತುಂಡು ಚಕ್ಕೆ, ಸಣ್ಣ ತುಂಡು ಸಾಕು, ಹಾಗೇನೊಂದು ಎರಡು ಲವಂಗ, ಹಾಗೇನೊಂದು ಎರಡು ಏಲಕ್ಕಿ, ನಂತರ ಇಲ್ಲಿ ಸ್ವಲ್ಪ ತೆಂಗಿನ ತುರಿ ಒಂದು ಅರ್ಧ ಕಪ್ಪಷ್ಟು ಸಾಕು. ಗ್ರೇವಿ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕಿ, ಒಂದು ಕೆ ಜಿಗೆ ಒಂದು ಅರ್ಧ ಕಪ್ಪು ಸಾಕು ಅಂತ ಅನಿಸ್ತದೆ. ನೋಡಿ, ನಾನು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು ತಗೊಂಡಿದ್ದೇನೆ ಸಣ್ಣದು. ಅದಕ್ಕೆ ಒಂದು ಕ ಮೂರು ಕಾಯಿ ಮೆಣಸು, ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಒಂದು ನಾಲ್ಕು ಹಾಕಿ. ಇದು ಖಾರ ಉಂಟು ಮೆಣಸು, ಅದಕ್ಕೆ ಮೂರೇ ಹಾಕಿದ್ದೇನೆ. ಆ ನಂತರ ಒಂದು ಐದಾರು ಗೋಡಂಬಿ, ಹಾಗೇನೊಂದು ಐದಾರು ಬಾದಾಮ್ ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ಗಸಗಸೆಯನ್ನು ಸೇರಿಸಿ ಇದನ್ನು ನೀರು ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡಿ ಇಡಬೇಕು. ಬೇಯುವಾಗಿಂತ ಮೊದಲೇ ಮಸಾಲೆ ಕೂಡ ಮಾಡಿ ಇಡ್ಬೋದು, ಯಾಕೆಂದರೆ ಜೊತೆಗೆ ಹಾಕಿದ್ದನ್ನು ಬೇಯಿಸ್ಬೋದು. ಈಗ ನಾವು ಗ್ರೈಂಡ್ ಮಾಡಿ ತರುವಾಗ ಇಲ್ಲಿ ನೋಡಿ, ಚಿಕನ್ ಇಷ್ಟು ನೀರು ಬಿಟ್ಟು ಸಾಧಾರಣ ಬೆಂದಿದೆ. ನಾವು ಈ ಗ್ರೈಂಡ್ ಮಾಡಿದಂಥ ಪೇಸ್ಟನ್ನು ಸೇರಿಸಿ ಮಿಕ್ಸ್ ಕೊಟ್ಟು ಲೋ ಫ್ಲೇಮಲ್ಲಿ ಇದನ್ನೊಂದು ಹತ್ತು ಹದಿನೈದು ನಿಮಿಷ ಬೇಯಲಿಕ್ಕೆ ಬಿಡಬೇಕು ಚಿಕನ್ನ ಜೊತೆಗೆ. ಯಾಕೆಂದರೆ ತೆಂಗ್ ಇದು ಹಾಲು ಥರ ಇರ್ತದೆ, ಅದರ ಹಸಿ ವಾಸನೆ ಎಲ್ಲ ಹಸಿಯಾಗಿ ಹಾಕಿದಲ್ಲ, ಅದರ ಹಸಿ ವಾಸನೆ ಎಲ್ಲ ಹೋಗಿ ಅದು ಎಳ್ಕೊಂಡು ಬೇಯಬೇಕು. ಆನಂತರ ಸ್ವಲ್ಪ ಕಡೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ದೇನೆ, ಆ ವಿಡಿಯೋ ಮಿಸ್ ಆಗಿದೆ. ಈಗ ಚಿಕನ್ ಕರಿ ನೋಡಿ, ಹದಿನೈದು ನಿಮಿಷದ ನಂತರ ನಾನು ಗ್ಯಾಸ್ ಆಫ್ ಮಾಡಿದ್ದೇನೆ. ಕೊನೆಗೆ ಈ ರೀತಿ ಬರ್ತದೆ. ನಾನು ಇದಕ್ಕೆ ಅಕ್ಕಿ ರೊಟ್ಟಿ ಮಾಡಿದ್ದೆ, ತುಂಬ ಒಳ್ಳೆಯದಾಗಿತ್ತು, ಅಂದರೆ ಟೇಸ್ಟ್ ಸೂಪರಾಗಿತ್ತು. ಮನೆಯವರೆಲ್ಲರಿಗಂತೂ ಖುಷಿಯಾಗಿತ್ತು. ಯಾವಾಗಲೂ ನಾವು ಒಂದೇ ಥರ ಚಿಕನ್ ಮಾಡೋದಕ್ಕೆ ಈ ರೀತಿ ಮಾಡಿದರೆ ತುಂಬ ಡಿಫ್ರೆಂಟ್ ಆಗಿರ್ತದೆ. ಇನ್ನು ಇದು ಯಾವ ಚಿಕನ್ ಕರಿ ಅಂದರೆ, ನಾನು ಇನ್ಸ್ಟಾಗ್ರಾಮಲ್ಲೊಂದು ವೈರಲ್ ಚಿಕನ್ ಗ್ರೇವಿ ನೋಡಿದ್ದೆ, ಸೊ ಅದನ್ನು ಟ್ರೈ ಮಾಡುವ ಅಂತ ಅನಿಸಿತು, ಸಖತ್ತಾಗಿ ಬಂದಿತ್ತು.